ಹಾಂ, ಮಾತಾಡಿ ಹಂಗೆ.
ಹಾಂ, ನಮಸ್ತೆ ನಮಸ್ತೆ. ಶ್ರೀ ಕಲ್ಲೇಶ್ವರ ಸ್ವಾಮಿ ಪ್ರಸನ್ನ, ಆಂಜನೇಯ ಸ್ವಾಮಿ ಪ್ರಸನ್ನ, ಶ್ರೀ ಪಾರ್ವತಾದೇವಿ ಪ್ರಸನ್ನ. ಆ, ಈ ಜಾತ್ರಾ ವಿಶೇಷ ಏನಂದ್ರೆ, ಇಲ್ಲಿ ಎಂಟು ದಿವಸಗಳ Jatre ನಡೀತೈತೆ. ಆ ಜಾತ್ರೆಯಲ್ಲಿ ಹೆಂಗೆ ಅಂದರೆ, ಬಸವಪಟ ಅಂದರೆ ಬಸವನ ಉತ್ಸವ ಮಾಡ್ತಾರೆ. ಆ ಬಸವಪಟ ಕಟ್ಟದಿಂದ ಹಿಡಿದು ಮುಗಿಯೋ ತನಕ, ಪೂರ್ಣಾವತಿ ಆಗೋ ತನಕ ಈ ಊರೇ ಆಗಲಿ, ಯಾವುದೇ ಭಕ್ತಾದಿಗಳಾಗಲಿ ಸ್ಲಿಪ್ಪರ್ ಹಾಕಂಗಿಲ್ಲ, ಬೇರೆ ಮಾಂಸ ವಿಶೇಷ ಏನೂ ಮಾಡಂಗಿಲ್ಲ.
ಬೇರೆ ವಿಶೇಷತೆ ಏನು, ನಾನ್ ವೆಜ್ ಎಲ್ಲ ಮುಟ್ಟಂಗಿರಲ್ಲ, ಬೇಸೆ ಉಡಂಗಿಲ್ಲ,
ಮತ್ತು ಈ ರಾಜಬೀದಿ ರಾಜಬೀದಿಯಲ್ಲಿ ಏನೂ ಸತ ಸ್ಲಿಪ್ಪರ್ ಹಾಕಂಗಿಲ್ಲ, ಓಡಾಡಂಗಿಲ್ಲ. ಮತ್ತು ನಾವು ವಿಶೇಷ ಅಂದರೆ, ದನಗಳು ಯಾವುದೇ ಬೇಸಾಯ, ಮಳೆ ಬಂದರೂ ಸತ ಬೇಸಾಯ ಬಿಡಂಗಿಲ್ಲ, ಏನು ಬೆಳೆದೇನು ಮಾಡಂಗಿಲ್ಲ.
ಬೇರೆ ಕಡೆ ಬಸ್ಸನ್ನು ಕೂಡ ಅವು ಕಳ್ಸಂಗಿಲ್ಲ, ಬೇರೆ ಕಡೆ ಇಲ್ಲೇ ಇರ್ಬೇಕು.
ಅದು ವಿಶೇಷ. ಇಲ್ಲಿ ಊ- ಊರಿನ ಹೊರಗೆ ಯಾವುದೇ ರೀತಿ ಅಂತ ಹೋಗಂಗಿಲ್ಲ ಬಸವನು ಸತ. ಆ ರೀತಿ ನಿಯಮಗಳು ಪಾಲಿಸ್. ಯಾರೇ ಅಧಿಕಾರಿಗಳು ಬರಲಿ, ಏಳಲ್ಲಿ ಗ್ರಾಮಸ್ಥರಾಗಲಿ, ಬೇರೆ ಕಡೆಯಿಂದ ಬಂದವರು ಸತ ಹೆಂಗಿರ್ಬೇಕು ಅಂದ್ರೆ, ಆ ಸ್ವಾಮಿ ಕೃಪಾಶೀರ್ವಾದ ಹೆಂಗಿರುತ್ತೆ ಅಂದ್ರೆ, ಮತ್ತೆ ನೋಡ್ತಿರ್ತಾರೆ ಸ್ವಾಮಿ ದೃಷ್ಟಿ ಹೆಂಗಿರುತ್ತೆ ಅಂದ್ರೆ, ಈಗ ಅವ್ರಿಗೆ ಊರಿನ ಪ್ರಮಾಣ ಭಕ್ತಾದಿಗಳ ಮೇಲೆ ಗಮನ ಜಾಸ್ತಿ ಇರುತ್ತೆ. ಆ ದೃಷ್ಟಿಯಿಂದ ಎಲ್ಲರೂ ನೀತಿ ನಿಯಮದಿಂದ ನಡ್ಕೊಂತಾರೆ. ಅದೇ ವಿಶೇಷ ಈ ಊರಿಂದು. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ಗುರುಗಳು ಹೇಳಿದ್ರು, ಆ, ಮಕ್ಳಾಗ್ಲಿಲ್ದರಿಗೆ, ಜಾಬ್ ಇಲ್ದರಿಗೆ ಅವ್ರೇನೇ ಸಂಕಲ್ಪ ಮಾಡ್ಕೊಂಡ್ರು ಅದು ನೆರವೇರುತ್ತೆ.
ಅದೆಲ್ಲ ಆಗಿದೆ. ಸಂಕಲ್ಪ ಮಾಡಿದ್ರೆ ಅವ್ರ ರೆಕ್ಕೆಗಳು ಹಾಕೊಂಡು ಕುತ್ಕೊಂಡಿರ್ತಾರೆ.
ಅವ್ರ ಮಾಡ್ಕೊಂತಾರೆ, ಮಾಡ್ಕೊಂಡು ಹೇಳ್ತಾರೆ.
ಈಗ ಜಾಬ್ ಆಗಿರೋದು ಒಂದು ತಿಂಗಳು ಸಂಬಳ ಹಾಕ್ತೀವಿ, ಎಲ್ಲ ಹಾಕಿದೆ,
ಅವ್ರ ಅಪ್ಪನೇ ಕೇಳ್ತಾರೆ. ವಿಶೇಷ ಅಂದ್ರೆ, ಇಲ್ಲಿ ಮುಂದೆ ಬಾವಿ ಇದೆಯಲ್ಲ, ಆ ಬಾವಿಲೇ ವಿಶೇಷ. ಅಪ್ಪನೇ ಕೇಳ್ತಾರೆ, ಇಲ್ಲ ಅಪ್ಪನೇ ಕೊಟ್ಟರು ಅಂದ್ರೆ ಆ ಬಾವಿಲಿ ಮೂರು ಕೂಡ ನೀರು ಹಾಕ್ಸ್ಕೊಂಡು ಹೋಗಿ ಅವ್ರು ಏನೇ ಹಾಕಿ ಗರ್ಭಧಾರಣೆ ಆಗ್ತಾರೆ. ಇದು ಯಾಕೆಂದ್ರೆ ಆ, ಎಷ್ಟೋ ಉದಾಹರಣೆಗಳು ಆಗಿದ್ದಾವೆ. ನಾವೇ ಅರ್ಚಕರೇ ಆಗಲಿ ಬಂದವರಾಗಲಿ ನಾವು ನೆರವೇರಿಸ್ಕೊಟ್ಟಿದ್ದೀವಿ.
ಆಗಿದೆ.
ಇದು ಯಾರು ಇಲ್ಲ ಅಂತಂದಿಲ್ಲ. ಅಂಥವ್ರು ಬಂದು ಇಲ್ಲಿ ಆ, ಮುಂದೆ ಏನಾರು ಆಗಲಿ ಅಂದವ್ರು ಸತ ಬಂದು ಸ್ವಾಮಿ ಕೃಪೆ ಕೇಳ್ಕೊಂಡು ಆ, ನಡ್ಸ್ಕೊಂಡು ಹೋಗ್ಲಿ ಅಂತ ಒಂದು ಆಶೀರ್ವಾದ ಕೊಡ್ತಾರೆ. ಇದು ಇಲ್ಲಿ ವಿಶೇಷ.
ನಿಮ್ಮ ಹೆಸರು?
ಮಧು
ಮಧು ಅಂತೇಳಿ ನಾವು ಅರ್ಚಕರಾಗಿದ್ದೀವಿ.
ಮಧು ಅಂತೆ. ನೀವು ಅರ್ಚಕರು. ನಿಮ್ಮ ಹೆಸರು?
ರವೀಶ್.
ರವೀಶ್ ಅಂತೇಳಿ. ನೀವು ಇಲ್ಲಿ ಪ್ರತಿನಿತ್ಯ ಅದು ಸ್ವಾಮಿಯವರ ಒಂದು
ಆ, ನಮ್ಮ
ಹೌದು,
ಪೂಜೆ ಪುನಸ್ಕಾರ ಅತೀತವಾಗೆಲ್ಲ ನೋಡ್ಕೊಂಡಿರ್ತೀರಾ.
ನಮ್ಮ ಪೂರ್ವಿಕರ ಕಾಲ
ಬೆಳಗ್ಗೆ ಬಂದ್ರೆ ನಾವು ಬೆಳಗ್ಗೆ ಆರಕ್ಕೆ ಬಂದ್ರೆ ಸಂಜೆ ಎಂಟು ಗಂಟೆಗೆ ಹೋಗೋದು ಮನೆಗೆ, ಅಲ್ಲಿವರೆಗೂ ಹೋಗಂಗಿಲ್ಲ.
ಪೂರ್ವಿಕರ ಕಾಲದಿಂದ ನಾವೇ ಮಾಡ್ತಿರೋದು.
ಪೂರ್ವ ತಾ ಹತ್ತ ಅಜ್ಜ ಅಜ್ಜನ ಕಾಲದಿಂದ ನಾವೇ ಬಂದಿರೋದು, ಮತ್ತೆ ಯಾರು ಬಂದಿಲ್ಲ. ಮತ್ತೆ ಬಂದ್ರು ಇರೋದಿಲ್ಲ ಇಲ್ಲಿ, ಇವ್ರ ಕಾಟಕ್ಕೆ ಹೊರಗೋಗ್ತಾರೆ. ಬೇರೆಯವರು ಮಾ
ಅಷ್ಟು ಸ್ವಾಮಿ ಶಕ್ತಿಶಾಲಿಯಾಗಿ ಇಲ್ಲಿದ್ದಾರೆ.
ಸ್ವಾಮಿ ಶಕ್ತಿಶಾಲಿ ಆಗಿದೆ.
ಬೇರೆ ಬಂದ್ರೆ ಇರೋಕ್ಕಾಗಲ್ಲ ಇಲ್ಲಿ, ಯಾರಿಗೂ ಆಗಲ್ಲ. ನಾವೇನಾದ್ರು ಮೂಲತಃ ಏನಿದೀವಿ, ಬಾಬ್ದಾರರು ಅಂತ ಹೇಳಿದ್ವಲ್ಲ, ಅರ್ಚಕರು ಸೇರಿಸಿ ಬಾಬ್ದಾರ ಆಗೋದು. ಮತ್ತೆ ಎಲ್ಲಾ ಬಾಬ್ದಾರರು ಅವ್ರ ಕಾಯ್ಕ ಅವ್ರು ಮಾಡ್ತಾರೆ, ಬೇರೆ ಯಾರು ಮಾಡಂಗಿಲ್ಲ ಇಲ್ಲಿ.
ಈಗ ಅವ್ರವ್ರ ಕೆಲಸ ಯಾರ್ಯಾರು ಮಾಡ್ಬೇಕು ಅವ್ರು
ಈಗ ಅವ್ರ ಇವರು ತಾತರ ಕಾಲದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ದೇವರು ಒಡವೆ ಕೊಡೋದೇ ಆಗಲಿ, ಒಡವೆ ಇಟ್ಕೊಳ್ಳೋದೇ ಆಗಲಿ ಅವ್ರದೇ ಜವಾಬ್ದಾರಿ.
ಅವ್ರೇನ್ ಕೆಲಸ ಮಾಡ್ಬೇಕು ಅದು ಮಾಡ್ಲೇಬೇಕು.
ಇವಾಗ ದೇವಸ್ಥಾನ ಬಂಗಾರ ಒಡವೆ ಕೊಟ್ಟಿದ್ರೆ ನಮ್ಮ ಕೈಯಲ್ಲಿ, ನಮ್ಮ ಆ ಆಭರಣವನ್ನು ನಾವು ಕಾಪಾಡ್ಕೊಳ್ಳೋದು. ಒಂದು ತಿಂಗಳಲ್ಲಿ ಪೂರ ನಮ್ಮ ನಮ್ಮ ಹತ್ರ ಇರುತ್ತೆ ಆಭರಣಗಳು. ನಂತರ ಪೂರ್ಣ ಈಗ Jatre ಎಲ್ಲ ಮುಗಿದ ನಂತರ ಸ್ವಲ್ಪ ತೆಗಿತೀವಿ, ಒಂದು ತಿಂಗಳು ಬಿಡ್ತೀವಿ. ನಂತರ ಒಂದು ತಿಂಗಳ ಖಾರ ನೆಕ್ಸ್ಟ್ ಬರುತ್ತಲ್ಲ, ಅವಾಗ ಪೂರಾ ಒಡವೆ ಬಿಡಿಸ್ತೀವಿ. ಅವಾಗ ಅವ್ರ ಆಸ್ತಿ ಮುಚ್ತೀವಿ.
ರಥೋತ್ಸವದಲ್ಲಿ ಬಂದು ನಾನು ಈ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಹೇಳಿ ಶುದ್ಧ ಮನಸ್ಸಿನಿಂದ ಆವಾಗ ಭಕ್ತಾದಿಗಳು ಬೇಡ್ಕೋತಾರೆ. ಇಲ್ಲಿ ಬಂದು ಅಪ್ಪಣೆ. ಹರಿ ಓಂ. ಆ, ಸಿಂಗಟಗೆರೆ ಶ್ರೀ ಪ್ರಸನ್ನ ಕಲ್ಲೇಶ್ವರ ಸ್ವಾಮಿಯವರು ಕ್ಷೇತ್ರ ತುಂಬ ಹೊಯ್ಸಳರ ಕಾಲದಿಂದನೂ ತುಂಬ ಶ್ರೇಷ್ಠವಾದ ಕ್ಷೇತ್ರ. ಭಗವಂತನ ಸಾನ್ನಿಧ್ಯ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಇದೆ ಅನ್ನೋದು ನಂಬಿದ ಭಕ್ತರಲ್ಲಿ ತುಂಬ ಒಂದು ಅದ್ಭುತವಾದ ಮನೋಭಾವನೆ. ಬರೀ ಮನೋಭಾವನೆ ಅಲ್ಲ, ಅವರ ಒಂದು ಅನುಭವಕ್ಕೂ ಸಹಿತನೂ ಬಂದಿದೆ. ಎಲ್ಲದೂ ಅನುಭವ, ಒಳ್ಳೇದು ಕೆಟ್ಟದು ಆ ಥರದ್ದು ಎಲ್ಲದೂ ಅನುಭವಕ್ಕೂ ಭಗವಂತನ ಆಶೀರ್ವಾದ ಅನುಭವಕ್ಕೆ ಬಂದಿದೆ. ವಿಶೇಷವಾಗಿ ಈ ಜಾತ್ರೆ ಕಾಲದಲ್ಲಿ ತಾವು ಒಂದು ಈ ಥರ ವಿಡಿಯೋ ಚಿತ್ರೀಕರಣವನ್ನು ಮಾಡ್ತಾ ಇದ್ದೀರಾ. ನಾನು ನಮ್ಮ ಮಲ್ಲಿಕಾರ್ಜುನ್ ಅವರು ಆಮೇಲೆ ನಮ್ಮ ನಾಗಣ್ಣವರು ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಆ, ನಮ್ಮ ಕರ್ತವ್ಯ ಏನು ಅಂತಂದ್ರೆ ಈ ಜಾತ್ರೆ ವಿಶೇಷತೆಯನ್ನ ಹೇಳ್ತೀನಿ. ನಮ್ಮ ನಮ್ಮ ಜಾತ್ರೆ ವೈಶಿಷ್ಟ್ಯ ಏನಪ್ಪ ಅಂತಂದ್ರೆ ಶೈವಾಗಮ ಪ್ರಕೋ ಪ್ರಕಾರೋಕ್ತವಾಗಿ ಆಗಮ ಪ್ರಕಾರೋಕ್ತವಾಗಿ ಸಪ್ತ ದಿನ ಸಂಕಲ್ಪ, ಏಳು ದಿವಸ ಸಂಕಲ್ಪವನ್ನು ಮಾಡಿ ನಾವು ರಥ ಬ- ಮ- ಶ್ರೀ ಕಲ್ಲೇಶ್ವರ ಸ್ವಾಮಿಗೆ ಬ್ರಹ್ಮರಥೋತ್ಸವವನ್ನು ಮಾಡ್ತೀವಿ. ಮೊದಲನೇ ದಿವಸ ಏಕಾದಶಿ, ವೈಶಾಖ ಶುದ್ಧ ಏಕಾದಶಿಯ ರಾತ್ರಿ ಮಹಾಗಣಪತಿಯಿಂದ ಪೂಜೆಯಿಂದ ಪ್ರಾರಂಭವಾಗಿ ಸಪ್ತಮಿ ತಿಥಿವರೆಗೂ ಪುಣ್ಯ ಆ, ಪ- ಪ- ಪುಣ್ಯಾಹುತಿ ಆಗೋವರೆಗೂ ನಾವು ವೈಗಾ ವೈ ಆ, ಆಗಮೋಕ್ತ ಪ್ರಕಾರವಾಗಿ ಎಲ್ಲದನ್ನು ಕ್ರಮಬದ್ಧವಾಗಿ ಮಾಡ್ತೀವಿ. ಆಗಮೋಕ್ತ ಪ್ರಕಾರವಾಗಿ ಮಾಡೋದು ವಿಶೇಷವಾಗಿ ಶೈವಾಗಮೋಕ್ತ ಶಿವ ಆದ್ರಿಂದ ಶೈವ ಶೈವಾಗಮೋಕ್ತ ನಾವು ಪದ್ಧತಿಯನ್ನು ಅನುಸರಿಸ್ತೀವಿ. ಮೊದಲನೇ ದಿವಸ ನಾವು ಮಹಾಗಣಪತಿ ಪೂಜೆ ಮಾಡ್ತೀವಿ. ಆಮೇಲೆ ದಿಕ್ಪಾಲಕ ದೇವರುಗಳನ್ನೆಲ್ಲ ಕರಿತೀವಿ. ಆಮೇಲೆ ಆಮ್, ಅವ ಮ- ಅವತ್ತಿನ ಅವತ್ತಿನ ಒಂದು ಉತ್ಸವಗಳಿರುತ್ತೆ. ನಂಗಿ ಉತ್ಸವ, ಬೃಂದಿ ಉತ್ಸವ, ಸರ್ಪೋತ್ಸವ, ಆ, ಆಮೇಲೆ ಸಿಂಹ ಉತ್ಸವ, ಮಯೂರ ವಾಹನೋತ್ಸವ, ಆ, ಈ ಥರ ಎಲ್ಲ ಆ, ರಥೋತ್ಸವಕ್ಕಿಂತ ಮುಂಚೆ ಆ, ಆಗುವಂತಹ ಉತ್ಸವ ಉತ್ಸವಾದಿಗಳಿರುತ್ತೆ. ಇವತ್ತು ಆ, ಚತುರ್ದಶಿ ಚತುರ್ದಶಿ ನಾಳೆ ಪೌರ್ಣಿಮೆ, ನಾಳೆ ಬ್ರಹ್ಮರಥೋತ್ಸವ ಇರುತ್ತೆ. ಭಗವಂತನನ್ನ ಅಭಿಜಿನ್ ಮುಹೂರ್ತದಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಕೃಷ್ಣಗಂಧೋತ್ಸವವಾಗಿ ಕೃಷ್ಣಗಂಧೋತ್ಸವದಲ್ಲಿ ನಮ್ಮ ಏಳು ಹಳ್ಳಿಯ ಜನಗಳೆಲ್ಲ ಮ- ಮ- ಜನಗಳ ಮುಂದೆ ಕೃಷ್ಣಗಂಧೋತ್ಸವ ಸಂಕಲ್ಪವನ್ನು ಮಾಡಿ ನಮ್ಮ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗ್ಲಿ ಅಂತ ಹೇಳಿ ಕೃಷ್ಣಗಂಧೋತ್ಸವ ಸಂಕಲ್ಪ ಮಾಡಿ ಸ್ವಾಮಿಯನ್ನ ಅಭಿಜಿನ್ ಮುಹೂರ್ತದಲ್ಲಿ ಹೊರಡಿಸ್ತೀವಿ. ಹೊರಡಿಸಿ ನಾವು ಊರಿನ ಪ್ರದಕ್ಷಿಣೆ ಬರ್ತೀವಿ. ಆಮೇಲೆ ಅಲ್ಲಿ ಭಕ್ತರೆಲ್ಲ ಶ್ರೀ ಸ್ವಾಮಿಯವರನ್ನ ಸ್ವರ್ಣಾಲಂಕಾರ ಭೂಷಿತ ಶ್ರೀ ಪಾರ್ವತಿ ಪ್ರಸನ್ನ ಕಲ್ಲೇಶ್ವರ ಸ್ವಾಮಿಯವರನ್ನ ನೋಡಿ ಕಣ್ತುಂಬ ಆ, ಬ- ಆನಂದ ಪಡ್ತಾರೆ. ಆ ಟೈಮಲ್ಲಿ ಬ್ರಹ್ಮರಥೋತ್ಸವಕ್ಕೆ ಹೋಗೋ ಟೈಮಲ್ಲಿ ಭ- ಭಗವಂತನಿಗೆ ಎಷ್ಟೋ ದೂರದಿಂದನೇ ಇರಲಿ ಭಗವಂತನನ್ನು ನೋಡಿ ಅಲ್ಲಿಂದನೇ ಕೈ ಮುಗಿದು ಸ್ಮರಿಸಿ ನನಗೆ.
ಯಾವ ದಿನ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ ಅಂದ್ರೆ, ಈಗ ಗಿರಿಜಾ ಕಲ್ಯಾಣೋತ್ಸವ ಅಂತ ನಾವು ತುಂಬಾ ಕಡೆ ಕೇಳಿದೀವಿ.
ಹೌದಾ? ಹೌದು, ಇವತ್ತು ರಾತ್ರಿ ನಡೀತದೆ.
ಇವತ್ತು ರಾತ್ರಿ ನಡೆಯುತ್ತೆ.
ಇವತ್ತು ರಾತ್ರಿ.
ಆದ್ರೆ ಗಿರಿಜಾ ಕಲ್ಯಾಣೋತ್ಸವ ಅನ್ನೋದು ಯಾಕೆ, ಯಾವ ಕಾರಣಕ್ಕೋಸ್ಕರ ಇಲ್ಲಿ ನಡೆಯುತ್ತೆ?
ಪುರಾಣದಲ್ಲಿ ಪುರಾಣದಲ್ಲಿ ಏನಾಗ್ತದೆ ಅಂತ ಹೇಳ್ತಾ ಇದ್ದಾರೆ, ಪಾರ್ವತಿ ಪಾರ್ವತಿ ಸತೀದೇವಿ ಅಗ್ನಿಕುಂಡ ಪ್ರವೇಶ ಮಾಡಿದ ಮೇಲೆ ಅವಳು ಗಿರಿಜೆಯಾಗಿ ಹುಟ್ಟುತ್ತಾಳೆ ಅಂತ ನೀವು ಶಾ ಪುರಾಣದಲ್ಲಿ ಕೇಳಿದ್ದೀರಿ. ಆ ಗಿರಿಜೆಯಾಗಿ ಹುಟ್ಟಿದಂಥ ಪಾರ್ವತಿನ ಮದುವೆ ಆಗೋದಕ್ಕೆ ಇವತ್ತು ರಾತ್ರಿನಲ್ಲಿ ಒಂದು ಗಿರಿಜಾ ಕಲ್ಯಾಣ ಅಂತ. ಅದಕ್ಕಿಂತ ಮುಂಚೆ ನಾಳೆ ನಡೆಯೋ ರಥೋತ್ಸವಕ್ಕೆ ಫಸ್ಟ್ ಕಳಸನ ತೇರಿಗೆ ಕಳಸ ಹಾಕ್ತಾರೆ. ಆಮೇಲೆ ಇದೆಲ್ಲ ಪ್ರತಿಯೊಂದು ಶಾಸ್ತ್ರನೂ ಆಗಮಶಾಸ್ತ್ರದ ಪ್ರಕಾರನೇ ನಡೀತದೆ. ಅದಕ್ಕೆ ಅಂತಲೇ ಅವರು ಆಗಮ ನಾಗೇಶ ಶರ್ಮಾ ಅವರು ಅವರ ಸಹೋದರರು ಬರ್ತಾರೆ. ಎಂಟು ನೂರು ವರ್ಷದಿಂದ ಅವರು ನಡೆಸ್ಕೊಂಡ್ ಬಂದಿದ್ದಾರೆ. ಗಿರಿಜಾ ಕಲ್ಯಾಣ ಇವತ್ತು ಬೆಳಗಿನ ಜಾವ ಗಿರಿಜಾ ಕಲ್ಯಾಣ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿ ಅವರಿಗೆ ಗಿರಿಜಾ ಕಲ್ಯಾಣ ನಡೀತದೆ. ನಾಳೆ ಎರಡು ಗಂಟೆಗೆ ರಥೋತ್ಸವ ನಡೀತದೆ. ನಾಡಿದ್ದು ಬೆಳಿಗ್ಗೆ ಊರಿನ ಎಲ್ಲ ದೇವರುಗಳು ಸೇರಿ ಬೆಳಗಿನ ರಥೋತ್ಸವ, ಅವತ್ತು ಸಂಜೆ ಅಡ್ಡಪಲ್ಲಕ್ಕಿ ಉತ್ಸವ ಮತ್ತು ಆಲ್ಪಲ್ಲಕ್ಕಿ ಉತ್ಸವ, ಮರು ದಿವಸ ಪೂರ್ಣಾವತಿ ಅನ್ನೋ ಒಂದು ಕಾರ್ಯಕ್ರಮ ಆಗಿ ಅವತ್ತಿಗೆ ಎಲ್ಲ ಕಾರ್ಯಕ್ರಮಗಳು ಮುಕ್ತಾಯ ಆಗ್ತದೆ.
ಮುಕ್ತಾಯ. Okay sir, thank you.
ನಮ್ಮ
ಅದನ್ನ ಟೈಮ್ ಸಾಲ ಅಂತ ಹೇಳ್ತೀವಿ. ಅದು ಬಲಭಾಗದಲ್ಲಿ, ಕೊನೆ ಭಾಗದಲ್ಲಿ. ಇಲ್ಲ ಹಾಗೆ ಆಗುತ್ತೆ ಅನ್ನೋದಕ್ಕೆ ಬಲಭಾಗದಲ್ಲೂ ಆಗುತ್ತೆ. ಇಲ್ಲ ಕೆಲವು ಸಮಸ್ಯೆಗಳು ಬಗೆಹರಿಯಕ್ಕೆ ಆಗೋದಿಲ್ಲ ಅಂತ ಅದನ್ನ ಎಡಗಡೆ ಅಂತ ತೀರ್ಮಾನ ತಗೊಳ್ತಾರೆ. ಅದಕ್ಕೆ ಎಡಬಲ ಕೇಳ್ತಾರೆ.
ತೀರ ಏನು ಗೊತ್ತಿಲ್ಲ ಅಂದ್ರೆ ಎಡಬಲ ಕೇಳಿ,
ಯಾಕೆ ಬೇಕಾದ್ರೆ ಇಲ್ಲಿ ಆರಾಧ ಆರಾಧಿಸೋದಿಕ್ಕೆ ಆರಾಧಿಸೋದಿಕ್ಕೆ ಹೀಗೆ ಅಂತ ನಿಯಮ ಇಲ್ಲ.
ಎಡಬಲ ಅಷ್ಟೇ.
ಇಲ್ಲಿ ಯಾವ ಇದು ಇಲ್ಲ, ಒತ್ತಡನೂ ಇಲ್ಲ.
ಅಂದ್ರೆ ನಮ್ಮ ನಮ್ಮ ಅವರವರ ಒಂದು ನಂಬಿಕೆ, ಅವರವರ ಒಂದು ಭಕ್ತಿ.
ಆಮೇಲೆ ಅವರ ಭಾವನೆ, ಅವರ ಭಾವನೆ ಅಷ್ಟೇನೆ. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೇವನು ಶಿವಯೋಗಿ ಅಂತ. ಇಲ್ಲಿ ಈ ಕ್ಷೇತ್ರದಲ್ಲಿ ಅದು ಪ್ರತೀತಿ. ಹೀಗೆ ನಡ್ಕೋಬೇಕು ಅಂತಿಲ್ಲ. ಆಮೇಲೆ ಕಮಿಟಿಯಿಂದ ಆಗಲಿ, ಅರ್ಚಕರಿಂದಲೇ ಆಗಲಿ, ಯಾರಿಂದನೇ ಆಗಲಿ ಯಾವುದೇ ರೀತಿಯ ಒತ್ತಡ ಇಲ್ಲ. ನೀವು ಇಷ್ಟು ದೇಣಿಗೆ ಕೊಡಬೇಕು ಅಥವಾ ಇಂಥ ಕೆಲಸನ ಮಾಡಿಸ್ಬೇಕು, ಇಂಥ ಪೂಜೆನೇ ಮಾಡಿಸ್ಬೇಕು, ಕೆಲವು ದೇವಾಲಯದಲ್ಲಿದ್ದಂಗೆ ಇಂಥ ಪೂಜೆಗೆ ಇಷ್ಟೇ, ಆ ಥರ ಏನೂ ಇಲ್ಲ. ಅವ್ರ ಇಚ್ಛೆ, ಅವ್ರಿಗೇನು ಮನಸ್ಸಿಗೆ ಬರುತ್ತೋ ಅದನ್ನು ಕೊಡ್ಬೋದು, ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಒತ್ತಡ ಇಲ್ಲ. ಇನ್ನೊಂದು ಎರಡನೇದು, ಇಲ್ಲಿ ಮೂಢನಂಬಿಕೆಗೆ ಅವಕಾಶ ಇಲ್ಲ. ಇದು ಸತ್ಯ ಸತ್ಯಕ್ಷೇತ್ರ, ಇದು ಇದು ಧರ್ಮಕ್ಷೇತ್ರ, ಧರ್ಮಕ್ಷೇತ್ರ, ಸತ್ಯಕ್ಷೇತ್ರ. ಆ ಆ ಜೊತೆಗೆ ಏನಾಗಿದೆ ಅಂತ ಹೇಳಿ, ಇಲ್ಲಿ ಏನಾದರೂ ಮಾತಿಗೆ ತಪ್ಪಿದರೆ ಮಾತಿಗೆ ತಪ್ಪಿದರೆ ಅವರಿಗೆ ತುಂಬ ಉಗ್ರ ಶಿಕ್ಷೆ ಕಾದಿದೆ. ಹೇಗೆ ಅಂತ ಹೇಳಿದರೆ, ಅವನ್ನ ಅದನ್ನೆಲ್ಲ ಅನುಭವಿಸಿರೋದು ನಾವು. ನನಗೂ ಅರವತ್ತ್ಮೂರು ವರ್ಷ, ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಇಲ್ಲಿ ಒಂದು ಯಾವುದೇ ಒಂದು ವಿಚಾರದಲ್ಲಿ ತೀರ್ಮಾನ ತಗೊಂಡು ಮೋಸ ಮಾಡಿದರೆ, ಯಾರಿಗಾರು ಮೋಸ ಆದರೆ ಅವರು ನೊಂದವರು ಬಂದು ಪರಮಾತ್ಮನ ಕೇಳ್ಕೊಂಡ್ರೆ ಖಂಡಿತ ಅವ್ರಿಗೆ ನ್ಯಾಯ ಸಿಗ್ತದೆ. ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಶಿಕ್ಷೆ ಆಗ್ತದೆ. ಇದು ತುಂಬ ಜಾಗೃತ ಕ್ಷೇತ್ರ. ಇದು ಜಾಗೃತ ಕ್ಷೇತ್ರ ಅಂತ ಹೇಳೋದಕ್ಕೆ ತುಂಬ ತುಂಬ ಮಹನೀಯರೆಲ್ಲ ಬಂದಿದ್ದಾರೆ ಇಲ್ಲಿಗೆ. ಧರ್ಮಾಧಿಕಾರಿಗಳು ಬಂದಾಗ ಅವರು ಅದನ್ನೇ ಹೇಳಿದರು. ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಕಾಲಿಟ್ಟ ತಕ್ಷಣನೇ ಇದು ತುಂಬ ಜಾಗೃತ ಕ್ಷೇತ್ರ, ಪರಮೇಶ್ವರನ ಈಶ್ವರನ ಕ್ಷೇತ್ರ ಅಂತ. ನಾನು ಒಮ್ಮೆ ಒಬ್ಬರನ್ನ ದೊಡ್ಡ ವಿದ್ವಾನ್ ತಂತ್ರಿಗಳನ್ನ ಕರೆಸಿದ್ದೆ. ಅವ್ರು ಬರ್ತಿದ್ದಾಗೇನೆ ಅವರು ಅವರು ಹೇಳಿದ್ದು ಅದನ್ನೇ. ಅವರು ಗೋಲ್ಡ್ ಮೆಡಲಿಸ್ಟ್, ಉಡುಪಿಯವರು ಅವರು ಈ ಕ್ಷೇತ್ರದ ಬಗ್ಗೆ ಬಂದು ಹೇಳಿದರು, ತುಂಬ ಜಾಗೃತ ಕ್ಷೇತ್ರ ಇದು, ಸಾವಿರಾರು ವರ್ಷದಲ್ಲಿ ಆಗಿರುವಂಥದ್ದು. ಮುಂಚೆ ಎಲ್ಲ ಇತಿಹಾಸ ಏನು ಹೇಳ್ತದೆ, ಅಗಸ್ತ್ಯ ಸ್ಥಾಪನೆ ಅಂತ ಹೇಳ್ತಾರೆ. ಆದ್ರೆ ನಮಗೆ ಗೊತ್ತಿರೋ ಹಾಗೆ ಭಾರತೀಯ ಪುರಾತತ್ವ ಇಲಾಖೆ ಮತ್ತು ಕರ್ನಾಟಕ ಪುರಾತತ್ವ ಇಲಾಖೆ ಅವರಲ್ಲಿ ಲಭ್ಯ ಇರುವಂಥ ದಾಖಲಾತಿ ಪ್ರಕಾರ ಹನ್ನೊಂದೂವರೆ ಶತಮಾನ ಆವಾಗ ಕಲ್ಲೇಶ್ವರನ ದೇವಾಲಯನ ಕಟ್ಟಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಅದು ಕಟ್ಟಿರೋದಕ್ಕೆ ಉದಾಹರಣೆಯಾಗಿ ಅರವತ್ತೆ ಅರವತ್ತೆರಡು ಎಕರೆ ಜಮೀನನ್ನು ದತ್ತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತೂ ಅವ್ರು ಯಾರು ಸಂಪ್ರದಾಯನ ನಡ್ಕೊಂಡ್ ಬರ್ತಾ ಇದ್ದಾರೋ ಅವರೇ ನಡ್ಕೊಂಡು ಅವರೇ ಕಸಬನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕಮಿಟಿನಲ್ಲೂ ಅಷ್ಟೇ, ಬಸವನಹಳ್ಳಿ ಮತ್ತು ಮತ್ತಿಹಳ್ಳಿ, ಯಾರ್ಲಘಟ್ಟ, ಕಲ್ಲೇನಿಂಗನಹಳ್ಳಿ, ಈ ಸಿಂಗಟಗೆರೆ, ಈ ಏಳಹಳ್ಳಿ ಪಿರ್ಕ ಗ್ರಾಮಸ್ಥರೇನಿದ್ದಾರೋ ಇವರ ಸಂಘಟನೆ, ಇವರ ಶ್ರದ್ಧಾಭಕ್ತಿ, ಅವರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಈ ಕ್ಷೇತ್ರ ಇವತ್ತು ಬರೀ ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ಸಹಕಾರ ಆಗಿದೆ. ಇನ್ನು ಆರ್ಥಿಕ ಸಹಕಾರಕ್ಕೆ ಬಂದರೆ ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಯಾರನ್ನು ಇಷ್ಟೇ ಕೊಡಿ ಹೀಗೆ ಮಾಡಿ ಅಂತ ಆ ಥರ ಒಂದು ಕಂಡೀಷನ್ಸ್ ಇಲ್ಲ. ಸರ್ಕಾರದನ್ನ ಕೊಟ್ಟರೆ ತಗೊಳ್ತಾರೆ, ಆದ್ರೆ ಏನಾಗಿದೆ ಅಂತಂತಂದ್ರೆ ಕೇಳೋವಂಥ ಪದ್ಧತಿ ಇಲ್ಲ. ಇಲ್ಲ ಎಲ್ಲದಕ್ಕೂ ಪರಮಾತ್ಮನೇ ಕಲ್ಲೇಶ್ವರನೇ ಅನ್ನೋದು ಪ ಪದ್ಧತಿ ನಡ್ಕೊಂಡ್ ಬಂದಿದೆ. ತುಂಬ ಭಯ ಭಕ್ತಿಯಿಂದ ಜನ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಇದು ಒಂದೇ ಯಾವುದೇ ಒಂದು ಧರ್ಮಕ್ಕೆ ಯಾವುದೇ ಒಂದು ಸಮಾಜಕ್ಕೆ ಮೀಸಲಲ್ಲ, ಇದು ಸಾರ್ವಜನಿಕವಾಗಿ ನಡ್ಕೊಂಡ್ ಬರ್ತಾರೆ ಅಂತ ಸಾವಿರಾರು ವರ್ಷದಿಂದ ನಡ್ಕೊಂಡ್ ಬರ್ತಾರಂತ ಶ್ರೀ ಕ್ಷೇತ್ರ ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿಯವರ ಕ್ಷೇತ್ರ.
ಅಂದ್ರೆ ಸರ್, ಈಗ ಸ್ವಾಮಿಯವರ Jatre ನಡೀತಾ ಇದೆ ಈ ಒಂದು ಇವತ್ತಿನಂದ್ರೆ
ಅದನ್ನ ಟೈಮ್ ಸಾಲ ಅಂತ ಹೇಳ್ತೀವಿ. ಅದು ಬಲಭಾಗದಲ್ಲಿ, ಕೊನೆ ಭಾಗದಲ್ಲಿ. ಇಲ್ಲ ಹಾಗೆ ಆಗುತ್ತೆ ಅನ್ನೋದಕ್ಕೆ ಬಲಭಾಗದಲ್ಲೂ ಆಗುತ್ತೆ. ಇಲ್ಲ ಕೆಲವು ಸಮಸ್ಯೆಗಳು ಬಗೆಹರಿಯಕ್ಕೆ ಆಗೋದಿಲ್ಲ ಅಂತ ಅದನ್ನ ಎಡಗಡೆ ಅಂತ ತೀರ್ಮಾನ ತಗೊಳ್ತಾರೆ. ಅದಕ್ಕೆ ಎಡಬಲ ಕೇಳ್ತಾರೆ.
ತೀರ ಏನು ಗೊತ್ತಿಲ್ಲ ಅಂದ್ರೆ ಎಡಬಲ ಕೇಳಿ.
ಯಾಕೆ ಬೇಕಾದ್ರೆ ಇಲ್ಲಿ ಆರಾಧ ಆರಾಧಿಸೋದಿಕ್ಕೆ ಆರಾಧಿಸೋದಿಕ್ಕೆ ಹೀಗೆ ಅಂತ ನಿಯಮ ಇಲ್ಲ.
ಎಡಬಲ ಅಷ್ಟೇ.
ಇಲ್ಲಿ ಯಾವ ಇದು ಇಲ್ಲ, ಒತ್ತಡನೂ ಇಲ್ಲ.
ಅಂದ್ರೆ ನಮ್ಮ ನಮ್ಮ ಅವರವರ ಒಂದು ನಂಬಿಕೆ, ಅವರವರ ಒಂದು ಭಕ್ತಿ.
ಆಮೇಲೆ ಅವರ ಭಾವನೆ, ಅವರ ಭಾವನೆ ಅಷ್ಟೇನೆ. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೇವನು ಶಿವಯೋಗಿ ಅಂತ. ಇಲ್ಲಿ ಈ ಕ್ಷೇತ್ರದಲ್ಲಿ ಅದು ಪ್ರತೀತಿ, ಹೀಗೆ ನಡ್ಕೋಬೇಕು ಅಂತಿಲ್ಲ. ಆಮೇಲೆ ಕಮಿಟಿಯಿಂದ ಆಗಲಿ, ಅರ್ಚಕರಿಂದಲೇ ಆಗಲಿ, ಯಾರಿಂದನೇ ಆಗಲಿ ಯಾವುದೇ ರೀತಿಯ ಒತ್ತಡ ಇಲ್ಲ. ನೀವು ಇಷ್ಟು ದೇಣಿಗೆ ಕೊಡಬೇಕು ಅಥವಾ ಇಂಥ ಕೆಲಸನ ಮಾಡಿಸ್ಬೇಕು, ಇಂಥ ಪೂಜೆನೇ ಮಾಡಿಸ್ಬೇಕು, ಕೆಲವು ದೇವಾಲಯದಲ್ಲಿದ್ದಂಗೆ ಇಂಥ ಪೂಜೆಗೆ ಇಷ್ಟೇ, ಆ ಥರ ಏನೂ ಇಲ್ಲ. ಅವ್ರ ಇಚ್ಛೆ, ಅವ್ರಿಗೇನು ಮನಸ್ಸಿಗೆ ಬರುತ್ತೋ ಅದನ್ನು ಕೊಡ್ಬೋದು, ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಒತ್ತಡ ಇಲ್ಲ. ಇನ್ನೊಂದು ಎರಡನೇದು, ಇಲ್ಲಿ ಮೂಢನಂಬಿಕೆಗೆ ಅವಕಾಶ ಇಲ್ಲ. ಇದು ಸತ್ಯ ಸತ್ಯಕ್ಷೇತ್ರ, ಇದು ಇದು ಧರ್ಮಕ್ಷೇತ್ರ, ಧರ್ಮಕ್ಷೇತ್ರ, ಸತ್ಯಕ್ಷೇತ್ರ. ಆ ಆ ಜೊತೆಗೆ ಏನಾಗಿದೆ ಅಂತ ಇಲ್ಲಿ ಇಲ್ಲಿ ಏನಾದರೂ ಮಾತಿಗೆ ತಪ್ಪಿದರೆ ಮಾತಿಗೆ ತಪ್ಪಿದರೆ ಅವರಿಗೆ ತುಂಬ ಉಗ್ರ ಶಿಕ್ಷೆ ಕಾದಿದೆ. ಹೇಗೆ ಅಂತ ಹೇಳಿದರೆ ಅವನ್ನ ಅದನ್ನೆಲ್ಲ ಅನುಭವಿಸಿರೋದು ನಾವು. ನನಗೂ ಅರವತ್ತ್ಮೂರು ವರ್ಷ, ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಇಲ್ಲಿ ಒಂದು ಯಾವುದೇ ಒಂದು ವಿಚಾರದಲ್ಲಿ ತೀರ್ಮಾನ ತಗೊಂಡು ಮೋಸ ಮಾಡಿದರೆ, ಯಾರಿಗಾರು ಮೋಸ ಆದರೆ, ಅವರು ನೊಂದವರು ಬಂದು ಪರಮಾತ್ಮನ ಕೇಳ್ಕೊಂಡ್ರೆ ಖಂಡಿತ ಅವ್ರಿಗೆ ನ್ಯಾಯ ಸಿಗ್ತದೆ. ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಶಿಕ್ಷೆ ಆಗ್ತದೆ. ಇದು ತುಂಬ ಜಾಗೃತ ಕ್ಷೇತ್ರ. ಇದು ಜಾಗೃತ ಕ್ಷೇತ್ರ ಅಂತ ಹೇಳೋದಕ್ಕೆ ತುಂಬ ತುಂಬ ಮಹನೀಯರೆಲ್ಲ ಬಂದಿದ್ದಾರೆ ಇಲ್ಲಿಗೆ. ಧರ್ಮಾಧಿಕಾರಿಗಳು ಬಂದಾಗ ಅವರು ಅದನ್ನೇ ಹೇಳಿದರು. ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಕಾಲಿಟ್ಟ ತಕ್ಷಣನೇ ಇದು ತುಂಬ ಜಾಗೃತ ಕ್ಷೇತ್ರ, ಪರಮೇಶ್ವರನ ಈಶ್ವರನ ಕ್ಷೇತ್ರ ಅಂತ. ನಾನು ಒಮ್ಮೆ ಒಬ್ಬರನ್ನ ದೊಡ್ಡ ವಿದ್ವಾನ್ ತಂತ್ರಿಗಳನ್ನ ಕರೆಸಿದ್ದೆ. ಅವ್ರು ಬರ್ತಿದ್ದಾಗೇನೆ ಅವರು ಅವರು ಹೇಳಿದ್ದು ಅದನ್ನೇ. ಅವರು ಗೋಲ್ಡ್ ಮೆಡಲಿಸ್ಟ್ ಉಡುಪಿಯವರು. ಅವರು ಈ ಕ್ಷೇತ್ರದ ಬಗ್ಗೆ ಬಂದು ಹೇಳಿದರು, ತುಂಬ ಜಾಗೃತ ಕ್ಷೇತ್ರ ಇದು, ಸಾವಿರಾರು ವರ್ಷದಲ್ಲಿ ಆಗಿರುವಂಥದ್ದು. ಮುಂಚೆ ಎಲ್ಲ ಇತಿಹಾಸ ಏನು ಹೇಳ್ತದೆ, ಅಗಸ್ತ್ಯ ಸ್ಥಾಪನೆ ಅಂತ ಹೇಳ್ತಾರೆ. ಆದ್ರೆ ನಮಗೆ ಗೊತ್ತಿರೋ ಹಾಗೆ ಭಾರತೀಯ ಪುರಾತತ್ವ ಇಲಾಖೆ ಮತ್ತು ಕರ್ನಾಟಕ ಪುರಾತತ್ವ ಇಲಾಖೆ ಅವರಲ್ಲಿ ಲಭ್ಯ ಇರುವಂಥ ದಾಖಲಾತಿ ಪ್ರಕಾರ ಹನ್ನೊಂದೂವರೆ ಶತಮಾನ ಆವಾಗ ಕಲ್ಲೇಶ್ವರನ ದೇವಾಲಯನ ಕಟ್ಟಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಅದು ಕಟ್ಟಿರೋದಕ್ಕೆ ಉದಾಹರಣೆಯಾಗಿ ಅರವತ್ತೆ ಅರವತ್ತೆರಡು ಎಕರೆ ಜಮೀನನ್ನು ದತ್ತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತೂ ಅವ್ರು ಯಾರು ಸಂಪ್ರದಾಯನ ನಡ್ಕೊಂಡ್ ಬರ್ತಾ ಇದ್ದಾರೋ ಅವರೇ ನಡ್ಕೊಂಡು ಅವರೇ ಕಸಬನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕಮಿಟಿನಲ್ಲೂ ಅಷ್ಟೇ, ಬಸವನಹಳ್ಳಿ ಮತ್ತು ಮತ್ತಿಹಳ್ಳಿ, ಯಾರ್ಲಘಟ್ಟ, ಕಲ್ಲೇನಿಂಗನಹಳ್ಳಿ, ಈ ಸಿಂಗಟಗೆರೆ, ಈ ಏಳಹಳ್ಳಿ ಪಿರ್ಕ ಗ್ರಾಮಸ್ಥರೇನಿದ್ದಾರೋ ಇವರ ಸಂಘಟನೆ, ಇವರ ಶ್ರದ್ಧಾಭಕ್ತಿ, ಅವರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಈ ಕ್ಷೇತ್ರ ಇವತ್ತು ಬರೀ ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ಸಹಕಾರ ಆಗಿದೆ. ಇನ್ನು ಆರ್ಥಿಕ ಸಹಕಾರಕ್ಕೆ ಬಂದರೆ ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಯಾರನ್ನು ಇಷ್ಟೇ ಕೊಡಿ ಹೀಗೆ ಮಾಡಿ ಅಂತ ಆ ಥರ ಒಂದು ಕಂಡೀಷನ್ಸ್ ಇಲ್ಲ. ಸರ್ಕಾರದ್ದನ್ನ ಕೊಟ್ಟರೆ ತಗೊಳ್ತಾರೆ, ಆದ್ರೆ ಏನಾಗಿದೆ ಅಂತಂತಂದ್ರೆ ಕೇಳೋವಂಥ ಪದ್ಧತಿ ಇಲ್ಲ. ಇಲ್ಲ ಎಲ್ಲದಕ್ಕೂ ಪರಮಾತ್ಮನೇ ಕಲ್ಲೇಶ್ವರನೇ ಅನ್ನೋದು ಪ ಪದ್ಧತಿ ನಡ್ಕೊಂಡ್ ಬಂದಿದೆ. ತುಂಬ ಭಯ ಭಕ್ತಿಯಿಂದ ಜನ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಇದು ಒಂದೇ ಯಾವುದೇ ಒಂದು ಧರ್ಮಕ್ಕೆ ಯಾವುದೇ ಒಂದು ಸಮಾಜಕ್ಕೆ ಮೀಸಲಲ್ಲ, ಇದು ಸಾರ್ವಜನಿಕವಾಗಿ ನಡ್ಕೊಂಡ್ ಬರ್ತಾರೆ ಅಂತ ಸಾವಿರಾರು ವರ್ಷದಿಂದ ನಡ್ಕೊಂಡ್ ಬರ್ತಾರಂತ ಶ್ರೀ ಕ್ಷೇತ್ರ ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿಯವರ ಕ್ಷೇತ್ರ.
ಅಂದ್ರೆ ಸರ್, ಈಗ ಸ್ವಾಮಿಯವರ Jatre ನಡೀತಾ ಇದೆ ಈ ಒಂದು ಇವತ್ತಿನಂದ್ರೆ. ಅಂದ್ರೆ ಸರ್, ಇವಾಗ ಸ್ವಾಮಿಯವರ ದೇವಸ್ಥಾನದ ಹಿಂಬದಿಯಲ್ಲಿ ಅಂದ್ರೆ ಒಂದು ಪಂಚಮುಖಿ ಗಣಪತಿ ದೇವ ದೇವರು ಒಂದಿದೆ, ಮತ್ತೆ ಹಿಂದಗಡೆ ಅಮ್ಮನವರಿದ್ದಾರೆ.
ಹೌದೌದು. ಹ್ಮ್.
ಅವರ ಒಂದು ಸ್ಥಾಪನೆ ಯಾವ ರೀತಿ ಆಯ್ತು?
ಅದು ಇದು ಮೂಲ ಸ್ಥಾನವಾಗಿ ಇದು ಸ್ಟಾರ್ಟ್ ಮಾಡಿದ್ವಿ ಎರಡು ಸಾವಿರದ ಒಂಬತ್ತು ಕಾಣುತ್ತಿದ್ದು. ಇದು ಸ್ಟಾರ್ಟ್ ಆದಮೇಲೆ ಅಮ್ಮನವ್ರದ್ದು ಸ್ಟಾರ್ಟ್ ಆಗಿ ಅದನ್ನು ಓಪನ್ ಮಾಡಿದ್ವಿ. ಅದಾದಮೇಲೆ ಪಂಚಮುಖಿ ಆಯಿತು. ಪಂಚಮುಖಿ ಸುಬ್ರಹ್ಮಣ್ಯ ಎರಡನ್ನೂ ಒಂದೇ ಸರಿ ಮಾಡಿದ್ವಿ. ಅದು ಈಗ ತ್ರೀ ಮೂರು ವರ್ಷ ಹಿಂದೆ ಆಗಿರೋದು. ಅಮ್ಮನವ್ರದ್ದು ಹೆಚ್ಚು ಕಮ್ಮಿ ಐದಾರು ವರ್ಷ ಆಯ್ತು ಅದು.
ಐದಾರು ವರ್ಷ ಆಗಿದೆ.
ಐದಾರು ವರ್ಷ ಆಯ್ತು. ಹೌದು ಹೌದು ಹೌದು.
ಅಂದ್ರೆ ಸರ್, ಈಗ ದೇವಸ್ಥಾನ ಸಂಪೂರ್ಣವಾಗಿ ಯಾವ ಒಂದು ರಚನೆಯ ಕಾಲದಲ್ಲಿ ಇದೆ ಈಗ?
ಇದು ಆಕ್ಚುಲಿ ಏನಾಗಿದೆ, ಸುಬ್ರಹ್ಮಣ್ಯದರು ವಾಸ್ತು ಎಲ್ಲ ಪ್ರಕಾರ ಕೊಟ್ಟು ಅದೇನೋ ಹೇಳ್ತಾರೆ ತ್ರಿಮುಖ ಎಂತದ್ದು ಆ, ಮೂರು ಬ ಹಾಗಾಗಿ ಅವರ ಸುಬ್ರಹ್ಮಣ್ಯದರೇ ಇದಕ್ಕೆಲ್ಲ ಮಹೇಶ್ ಮುನಿಯಂಗಳಂತ ಅವರು ವಾಸ್ತು ಪ್ರಕಾರ ಮಾಡಿದ್ದು ನಾವು ಇದನ್ನೆಲ್ಲ ಎರಡು ಸಾವಿರ.
ಹ್ಞೂ ಹೌದು.
ಸಂಪೂರ್ಣವಾಗಿ ವಾಸ್ತು ಪ್ರಕಾರ
ಹೌದೌದು ಹೌದು, ಬಹಳ ಹೆಸರುವಾಸಿಯಾದರು ಮಹೇಶ್ ಮುನಿಯಂಗಳಂತ ಉಡುಪಿಯರವರು.
ಶೈಲಿಯಲ್ಲಿ
ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಅದರ ಅವರು ಪಾರ್ಟ್ನರ್ ಅವರು. ಹಾಗಾಗಿ ಅವರ ಇದರಲ್ಲೇ ಇದೆಲ್ಲ ಸ್ಕೆಚ್ ಕೊಟ್ಟಿದ್ದು. ಇದು ಫಸ್ಟಿಗೆ ಇದು ಯಾವುದು ಅಂತಂದರೆ ಇದು ಮೂಲ ಸ್ಥಾನ ಆಯಿತು. ಆವಾಗ ಪ್ರಾಂಗಣ ಎಲ್ಲ ಆಮೇಲೆ ಮಾಡಿದ್ವಿ ಎಲ್ಲ.
ಅಂದ್ರೆ ಸರ್, ಈಗ ದೇವಸ್ಥಾನ ಇದು ಇಷ್ಟನೇ ಒಂದು ಶತಮಾನದಲ್ಲೇ ಒಂದು ಏನಾದ್ರು ಇದೆ ಅನ್ನೋದೇನಾದ್ರು ವಾಡಿಕೆ ಇದೆಯಾ?
ಇದೆ ಇದೆ ಇತಿಹಾಸ ಇದೆ ಇದೆ.
ಇದೆ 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 ಇದು ಹನ್ನೊಂದನೇ ಶತಮಾನದ್ದು, ಹನ್ನೊಂದನೇ ಶತಮಾನದಲ್ಲಿ ಆಗಿರೋದು, ಹೊಯ್ಸಳ ಕಾಲದ್ದು.
ಹನ್ನೊಂದುವರೆ ಹನ್ನೊಂದುವರೆ ಶತಮಾನ.
ಹೊಯ್ಸಳ ಕಾಲದ.
ಲಾಂಬನ ಇದೆ ನೋಡ್ರಿ, ಮೇಲ್ಗಡೆ ಒಂದು ಲಾಂಬನ ಇದೆ ನೋಡ್ರಿ, ಲಾಂಛನ ಇದೆ ಇದೆ ಹೊಯ್ಸಳದ ಹುಲಿ ಇವನು ಮಾಡಿರೋದು ಹೊಯ್ಸಳ ಇದರಲ್ಲಿ ಇದೆ.
ಹಾ ಹಾ ಲಾಂಛನ.
ಮೇಲ್ಗಡೆ ಒಂದಿದೆ, ಫೋಟೋ ತಗೊಳ್ಳಿ, ಇದೆ ಇದೆ.
Okay sir, thank you
hmm thank you.
sir. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಬಿ ಕೆ ನಾಗರಾಜ್ ಅಂತ.
ಬಿ ಕೆ ನಾಗರಾಜ್ ಅಂತ ಹೇಳಿ.
ಹೌದೌದು.
ಸರ್, ಅಂದ್ರೆ ಈಗ ಆ, ಸ್ವಾಮಿ ಶ್ರೀ ಕಲ್ಲೇಶ್ವರ ಸ್ವಾಮಿಯವರ ಅಂದ್ರೆ ಈಗ ಒಂದು ಜಾತ್ರೆಯನ್ನ ಹಮ್ಮಿಕೊಂಡಿದ್ದೀರಾ, ಅಂದ್ರೆ ಸ್ವಾಮಿಯವರ ವಿಶೇಷತೆ ಏನು?
ಸ್ವಾಮಿ ವಿಷಯದ ಒಳ್ಳೆ ಭಾಳ ಒಂದು ಇರುವಾದ ದೇವರಿದು, ಭಾಳ ಭಕ್ತರು ಬಂದೋಗ್ತಾರೆ ಇಲ್ಲಿ. ಹಾಗಾಗಿ ಇಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, ನಾಳೆ ಈಗಂದ ನಿನ್ನೆ ಮೊನ್ನೆಯಿಂದಲೂ ಒಂದು ಯಾರು ಭಕ್ತರು ಚಪ್ಪಲಿ ಹಾಕೋಲ್ಲ, ನಿಷೇಧ. ಯಾವುದು ಅಂದರೆ ಮಾಂಸಾಹಾರ ನಿಷೇಧ.
ಯಾಕೆ ಯಾಕೆ
ಅದೇನೋ ಹಿಂದಿಂದಲೇ ನಡ್ಕೊಂಡ್ಬಂದ್ಬಿಟ್ಟಿದೆ. ಭಾಳ ಒಂದು ವಿಶೇಷತೆ ಅದಕ್ಕೆ. ನಾನು ಯಾವುದು ಯಾವ ಕ್ಷೇತ್ರ ನೋಡಿ, ಮೊನ್ನೆ ಯಾವುದು ಉತ್ತರ ಕರ್ನಾಟಕದಲ್ಲಿ ಒಂದು ಈ ಈ ರೀತಿ ನಡೆಯುತ್ತೆ ಅಂತ ನೋಡಿದ್ವಿ. ಹಾಗಾಗಿ ಅದೊಂದು ವಿಶೇಷತೆಯಿಂದ ಭಾಳ ಭಕ್ತರು ಬರ್ತಾರೆ. ಅವರು ಏನು ಕೇಳ್ಕೊಂತಾರೆ ಅದನ್ನು ಹೊರ ಕೊಡ್ತಾನೆ ಪರಮಾತ್ಮ, ಹಾಗೆ ನಡ್ಕೊಂತಾರೆ. ಹಾಗೆ ಕ್ಷೇತ್ರನೂ ಹಾಗೆ ಬೆಳೀತಾ ಇದೆ. ನಾವು ವಹಿಸ್ಕೊಂಡಿದ್ದು ಸಾಮಾನ್ಯವಾಗಿ ಇಪ್ಪತ್ತೈದು ವರ್ಷದಿಂದ ಈಚೆಗೆ ವಹಿಸ್ಕೊಂಡ್ವಿ. ಆಗ್ಲಿಂದ ಸತತವಾಗಿ ಚೆನ್ನಾಗಿ ಬೆಳೀತಲೇ ಇದೆ. ಎಲ್ಲ ಅವನ ಮಹಿಮೆ, ನಮ್ಮದೇ ಪಾತ್ರ ಏನಿಲ್ಲ.
ಪಾತ್ರ ಇಲ್ಲ ಅಂದ್ರೆ ಸರ್, ಈಗ ದೇವಸ್ಥಾನದಲ್ಲಿ ಈಗ ಆಧುನೀಕರಣವಾಗಿ ಈಗ ದೇವಸ್ಥಾನ ಒಂದು ಜೀರ್ಣೋದ್ಧಾರವನ್ನು ನಡೀತಾ ಇದೆ.
ಹೌದೌದೌದು ಹೌದೌದೌದು ಹೌದು.
ಅಂದ್ರೆ ಈಗ ಅದು ಯಾವ್ಯಾವ ರೀತಿಯಾಗಿ ನಡೀತಾ ಇದೆ?
ಎಲ್ಲ ಅವನ ಒಂದು ಇದನ್ನೇ. ಇಲ್ಲೇನು ನಾವು ಯಾವ ಅನುದಾನನೂ ಬಳಸಿಲ್ಲ, ಯಾವ ಗೌರ್ಮೆಂಟ್ ದುಡ್ಡು ಇಲ್ಲ, ಎಲ್ಲ ಭಕ್ತಾದಿಗಳದೇ, ಎಲ್ಲ ಸಂಪೂರ್ಣವಾಗಿ ಎಲ್ಲ ಭಕ್ತಾದಿಗಳೇ, ಎಲ್ಲ ಒಂದು ಸರಳೀತುಳಗೆ ಬರ್ತದೆ, ಎಲ್ಲ ನ್ಯಾಚುರಲ್ಲಾಗೆ ಬಂದದ್ದು.
ಸಂಪೂರ್ಣವಾಗಿ ಇಡೀ
ನಾವೇನು ಯಾರನ್ನೂ ಏನು ಕೇಳಕ್ಕೆ ಹೋಗಿಲ್ಲ, ಎಲ್ಲ ಪರಮಾತ್ಮ ಅವೆರಡು ಡಬ್ಬಿ ಇದೆಯಲ್ಲ ಅದೇ ಶಕ್ತಿ ನಮಗೆ. ಹಾಗಾಗಿ ಅವನ
ಅಂದ್ರೆ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳು ನೀಡ್ತಕ್ಕಂತ ಒಂದು ದಾನದಲ್ಲಿ
ಹೌದೌದು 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 ಹೌದು. ಹಾಗಾಗಿ ಎಲ್ಲ ಒಂದು ಅವನ ಪ್ರೇರಣೆ ಮೇಲೆ ನಡೀತಾ ಇರೋದು, ಪ್ರೇರಣೆ ಪ್ರೇರಣೆ ಮೇಲೆ ಅಂತ.
ಪ್ರೇರಣೆ ಮೇಲೆ ನಡೀತಾ ಇದೆ.